ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ತಂಗಡಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನದಿಂದ ಮಂಕಣಿ ಪದಚ್ಯುತಿ, ಅವಿಶ್ವಾಸ ಗೊತ್ತುವಳಿ ನಿಲುವಳಿಗೆ ಗೆಲುವು. ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾನಂದ ಮಂಕಣಿ ವಿರುದ್ಧ ಗ್ರಾಮ ಪಂಚಾಯತ್ ಸದಸ್ಯ ಸಂಗಯ್ಯ ಸಾರಂಗಮಠ್ ಸೇರಿದಂತೆ ಹನ್ನೆರಡು ಸದಸ್ಯರು ಮಂಡಿಸಿದ್ದ ಅವಿಶ್ವಾಸ ನಿಲುವಳಿ ಸೂಚನೆಗೆ ಗೆಲುವು ದಕ್ಕಿದ್ದು, ಅಧ್ಯಕ್ಷ ಸ್ಥಾನದಿಂದ ಮಂಕಣಿ ಅವರನ್ನು ಪದಚ್ಯುತಿಗೊಳಿಸಲಾಗಿದೆ. ಗ್ರಾಮ ಪಂಚಾಯತ್ನ ಸಭಾಭವನದಲ್ಲಿ ಶುಕ್ರವಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಔದ್ರಾಮ್ ಸಮ್ಮುಖದಲ್ಲಿ ನಡೆದ ವಿಶೇಷ ಸಭೆಯಲ್ಲಿ ಹಾಜರಿದ್ದ ಹದಿಮೂರು ಸದಸ್ಯರು ಹಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾನಂದ ಮಂಕಣಿ ಅವರು ಅಧ್ಯಕ್ಷರಾಗಿ ಮುಂದುವರಿಯುವುದಕ್ಕೆ ತಮ್ಮ ಸಹಮತ ಇಲ್ಲ, ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕೆಂದು ಸಹಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯ ಸಂಗಯ್ಯ ಸಾರಂಗಮಠ ಅವರು, ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮಾಡಲು ಸರ್ಕಾರದ ನಿಯಮಾವಳಿಗಳ ಉಲ್ಲಂಘನೆ, ವಿದ್ಯುತ್ ಕಳ್ಳತನ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಗದಿತ ಸಾಮಾನ್ಯ ಸಭೆಗಳನ್ನು ನಡೆಸದೇ ಇರುವುದು ಸೇರಿದಂತೆ ಹಲವು ಆರೋಪ ಹೊತ್ತಿದ್ದ ಹಾಲಿ ಅಧ್ಯಕ್ಷರ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿ ಅವಿಶ್ವಾಸ ಮಂಡನೆ ಮಾಡಿದ್ದೇವೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಮೂಲಸೌಕರ್ಯ ಹಾಗೂ ಅಭಿವೃದ್ಧಿ ಕೆಲಸಗಳಲ್ಲಿ ಸದಸ್ಯರಲ್ಲಿಯೇ ತಾರತಮ್ಯ ಮಾಡದ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಸೂಚನೆ ಮಂಡಿಸಲಾಗಿದೆ. ಇದರಲ್ಲಿ ತಮಗೆ ಜಯ ಸಿಕ್ಕಿದೆ ಎಂದು ಹೇಳಿದರು.
ಮೂರುವರೆ ವರ್ಷ ಅಧಿಕಾರದಲ್ಲಿದ್ದರು. ಮೂರುವರೆ ವರ್ಷದಲ್ಲಿ ಕೇವಲ ಎಂಟು ಸಾಮಾನ್ಯ ಸಭೆ ಕರೆದಿದ್ದಾರೆ. ಇದ್ರ ಮೇಲೆ ತಿಳ್ಕೊಳ್ಳಿ, ಮೂವತ್ತಾರು ಸಭೆಗಳು ನಡೆಯುವಲ್ಲಿ ಎಂಟು ಸಭೆ ಕರೆದಿದ್ದಾರೆ. ಮತ್ತೆ ಮೆಂಬರ್ಗಳಿಗೆ ಯಾರಿಗೂ ಸರಿಯಾಗಿ ಸ್ಪಂದಿಸಿಲ್ಲ. ಹಿಂಗಾಗಿ ಬೇಜಾರಾಗಿ ನಾವೆಲ್ಲರೂ ಕೂಡಿ ಅವಿಶ್ವಾಸಕ್ಕೆ ಹೋಗಿದ್ದೀವಿ. ಮತ್ತೆ ಅವರು ಇಲ್ಲಿ ಅಧಿಕಾರದಲ್ಲಿದ್ದಾಗ ಯಾವ ಕೆಲಸಗಳು ಮತ್ತು ಯಾವ ಆಗಿಲ್ಲ ಸರ್. ಹೀಗಾಗಿ ನಾವು ನೀರು ಆದಂಥ ಕೆಲಸಗಳು ತಾವೇ ಮಾಡಿದ್ದು, ಎಲ್ಲ ಕಳಪೆ ಮಟ್ಟದ ಮಾಡಿ ಊರಿನ ಜನರಿಂದ ಕೂಡ ನಮಗೂ ಸದಸ್ಯರಿಗೂ ಕೂಡ ಕೆಟ್ಟ ಹೆಸರು ಬಂದಿದೆ. ಹಿಂಗಾಗಿ ನಾವು ಅವಿಶ್ವಾಸಕ್ಕೆ ನಿರ್ಧಾರ ಮಾಡಿಕೊಂಡು ಹದಿಮೂರು ಜನ ಒಟ್ಟಿಗೆ ಇದ್ದು ಇವತ್ತು ಅವಿಶ್ವಾಸನ ಪೂರ್ಣಗೊಳಿಸಿದ್ದೀವಿ ಸರ್.
ಇನ್ನೂ ಇದನ್ನ ರೆಸ್ಪಾನ್ಸ್ ಕೊಡಲಿಲ್ಲ ಮೆಂಬರ್ಗಳಿಗೆ. ತಮ್ಮಿಂದ ತಾವೇ ಮಾಡ್ಬೇಕನ್ನೋದು ಅವ್ರಿಗೆ ಒಂದು ಸರ್ವಾಧಿಕಾರ ಮಾಡಾಕತ್ತಿದ್ರು. ಹಿಂಗಾಗಿ ನಾವು ಅವಿಶ್ವಾಸಕ್ಕೆ ಕೈ ಜೋಡಿಸಿದ್ವಿ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಉಪವಿಭಾಗಾಧಿಕಾರಿ ಡಾಕ್ಟರ್ ಔದ್ರಾಮ್ ಅವರು, ಒಟ್ಟು ಹದಿನಾರು ಸದಸ್ಯ ಬಲದ ತಂಗಡಗಿ ಗ್ರಾಮ ಪಂಚಾಯತ್ನಲ್ಲಿ ಸದಸ್ಯರ ಮನವಿ ಮೇರೆಗೆ ಅವಿಶ್ವಾಸ ನಿರ್ಣಯ ಸಭೆ ನಡೆಸಿದ್ದು, ಅದರಲ್ಲಿ ಹಾಲಿ ಅಧ್ಯಕ್ಷರ ವಿರುದ್ಧ ಹಾಜರಿದ್ದ ಹದಿಮೂರು ಸದಸ್ಯರು ಮತ ಚಲಾಯಿಸಿದ್ದಾರೆ. ಹೊಸ ಅಧ್ಯಕ್ಷರ ಆಯ್ಕೆ ಜಿಲ್ಲಾಧಿಕಾರಿಗಳು ದಿನಾಂಕ ನಿಗದಿ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಅಧ್ಯಕ್ಷರು ಕೊಡ್ಬೇಕದನ್ನ. ತಂಗಡಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯ ವಿಶೇಷ ಸಭೆ ಇಂದು ಜರುಗಿತು. ಸಭೆಯಲ್ಲಿ ಹಾಜರಿದ್ದ ಹದಿಮೂರು ಜನ ಸದಸ್ಯರು ಅಧ್ಯಕ್ಷರ ಅವಿಶ್ವಾಸ ಗೊತ್ತುವಳಿಯ ಪರವಾಗಿ ಮತ ಚಲಾವಣೆ ಮಾಡಿದ್ದಾರೆ. ಸೊ ಹಾಗಾಗಿ ಅವಿಶ್ವಾಸ ಗೊತ್ತುವಳಿಯು ಅಂಗೀಕಾರವಾಗಿದೆ. ಆ ಅಂಗೀಕಾರವಾದ ನಂತರ ಸಭೆಯನ್ನು ಮುಕ್ತಾಯಗೊಳಿಸಲಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ವರದಿಯನ್ನು ಅಧ್ಯಕ್ಷರ ಬದಲಾವಣೆಗೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಏನು ದಿನಾಂಕವನ್ನು ನಿಗದಿಪಡಿಸಿ ಘೋಷಣೆ ಮಾಡ್ತಾರೆ. ಆರೋಪಗಳು ಅದರ ಬಗ್ಗೆ ಈ ಊರವರು ತನಿಖಾ ವರದಿಯನ್ನೇ ಕೊಟ್ಟಿದ್ದಾರೆ. ಸೊ ಅದರ ಬೇಸಿಸ್ ಮೇಲಿಂದಲೇ ಅವಿಶ್ವಾಸ ಗೊತ್ತುವಳಿ ಆಗ್ತದೆ.
ಅವಿಶ್ವಾಸ ಗೊತ್ತುವಳಿ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಾಂತವ್ವ ಡಿ ಮಾದರ್, ಸದಸ್ಯರಾದ ಮಂಜುಳಾ ದೇವರಮನಿ, ರೇಣುಕಾ ಹೊಳಿ, ಯಮನಪ್ಪ ಬಿಚಗಲ್, ಜಯಶ್ರೀ ಅಳಗಿ, ರಾಜಶ್ರೀ ಹಿರೇ ಅಂಬಿಗೇರ್, ಗುರುಸಂಗಪ್ಪ ಮೋಟಗಿ, ಹನುಮಪ್ಪ ಅಮರವಾಡಗಿ, ನೀಲಮ್ಮ ಕದಲ್, ಮುತ್ತಪ್ಪ ದಾಸರ್, ಕವಿತಾ ಜೂಲ್ಗುಡ್, ಸಂಗಪ್ಪ ಬೇನಾಳ್ ಹಾಜರಿದ್ದರು. ಪೊಲೀಸ್ ಭದ್ರತೆ. ಅವಿಶ್ವಾಸ ಗೊತ್ತುವಳಿ ಸಭೆ ಹಿನ್ನೆಲೆಯಲ್ಲಿ ಪಿಎಸ್ಐ ಮಲ್ಲಪ್ಪ ಮಡ್ಡಿ ಸಿಬ್ಬಂದಿ ಸೂಕ್ತ ಬಿಗಿ ಬಂದೋಬಸ್ತ್ ವಹಿಸಿದ್ದರು. ಮುಂಜಾಗ್ರತಾ ಕ್ರಮವಾಗಿ ತಂಗಡಗಿ ಗ್ರಾಮ ಗ್ರಾಮದಲ್ಲಿ ಒಂದು ಡಿಆರ್ ವಾಹನವನ್ನು ಭದ್ರತೆಗೆ ನಿಯೋಜಿಸಲಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.